harihar ದಲ್ಲಿ ಬಾಳೆಹೊನ್ನೂರು ಶ್ರೀಮದ್ RAMBHAPURI ಜಗದ್ಗುರುಗಳವರ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮ ಜಾಗೃತಿ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀಮದ್ RAMBHAPURI ವೀರ ಸಿಂಹಾಸನಾಧೀಶ್ವರ ಶ್ರೀ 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 1008 JAGADGURU ಪ್ರಸನ್ನ ರೇಣುಕಾ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಲ್ಲಿ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂಥ ತೆಗ್ಗಿನಮಠ ಸಂಸ್ಥಾನ ಹರಪನಹಳ್ಳಿಯ ವರ ಸದ್ಯೋಜಾತ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹಂಪಸಾಗರ ಶ್ರೀಗಳವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, harihar ತಾಲೂಕಿನ ದಂಡಾಧಿಕಾರಿಗಳು ತಹಶೀಲ್ದಾರ್ ಆದಂಥ ಗುರು ಬಸವರಾಜ್ ಅವರೇ, ಈ ದಿನ ಶ್ರೀಗಳವರಿಂದ ಸನ್ಮಾನವನ್ನು ಪಡಿತಿರ್ತಕ್ಕಂಥ ಎಲ್ಲ ಶ್ರೇಷ್ಠ ದಾನಿಗಳೇ, ಈ ಕಾರ್ಯಕ್ರಮದ ಎಲ್ಲ ನನ್ನ ನೆಚ್ಚಿನ ವ್ಯವಸ್ಥಾಪಕರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ, ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದಂಥ ನನಗೆ ನನ್ನ ಅನುಭವದಲ್ಲಿ ಶ್ರಾವಣದಲ್ಲಿ ಮನೆ ದೇವ್ರಿಗೆ ಹೋಗ್ತಕ್ಕಂಥದ್ದು, ಶ್ರಾವಣದಲ್ಲಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದನ್ನು ನಾನು ನೋಡಿದ್ದೀನಿ. ಆದರೆ ಆಷಾಢ ಮಾಸದ ಪೂಜೆಯನ್ನು ವಿಶೇಷವಾಗಿ ಬಾಳೆಹೊನ್ನೂರ ಹಿರಿಯ ಲಿಂಗೈಕ್ಯ ಜಗದ್ಗುರುಗಳವರ ಕಾಲದಿಂದ ಈ ಒಂದು ಆಷಾಢದ ಇಷ್ಟಲಿಂಗ ಪೂಜೆ ಪ್ರಾರಂಭ ಮಾಡಿರ್ತಕ್ಕಂಥ ಕೀರ್ತಿ ಬಾಳೆಹೊನ್ನೂರು ಶ್ರೀ ಮಠಕ್ಕೆ ಸಲ್ತದೆ. ಆದರೆ ವಿಚಿತ್ರ ಅಂದರೆ ಶ್ರಾವಣಕ್ಕಿಂತ ಹೆಚ್ಚು ಆಷಾಢದಲ್ಲಿ ಭಕ್ತರು ಇತ್ತೀಚಿನ ದಿನದಲ್ಲಿ ನಮ್ಮ ದೇಶದಲ್ಲಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ರೂಢಿಯಾಗಿದೆ. ನಾನು ಮೊನ್ನೆ ಚಾಮುಂಡಿ ತಾಯಿ ದರ್ಶನಕ್ಕೆ ಹೋದಂಥ ಸಂದರ್ಭದಲ್ಲಿ ಶುಕ್ರವಾರ ಭಕ್ತರು ಸುಮಾರು 5 ಗಂಟೆ 6 ಗಂಟೆ ಆ ತಾಯಿ ದರ್ಶನಕ್ಕೆ ಸಾಲಾಗಿ ನಿಂತಿರ್ತಕ್ಕಂಥದ್ದನ್ನ ನೋಡಿದೆ. ನನಗೆ ಅವಾಗ ಅನ್ನಿಸ್ತು, ನಾವು ಶ್ರಾವಣದಲ್ಲಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಭಕ್ತಿ ಕಡಿಮೆ ಆಯ್ತಂತಾರೆ. ಎಲ್ಲಿ ಭಕ್ತಿ ಕಡಿಮೆ ಆಯಿತು?
ಆಷಾಢದಲ್ಲೂ ಕೂಡ ಇಷ್ಟು ಸಾವಿರಾರು ಲಕ್ಷಾಂತರ ಭಕ್ತರು ಆ ತಾಯಿ ದರ್ಶನಕ್ಕೆ ಬರ್ತಾರೆ ಅಂದರೆ ನಿಜವಾಗ್ಲೂ ಈ ಪುಣ್ಯ ಭೂಮಿಯಲ್ಲಿ ಭಕ್ತಿ ದಿನ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕಾಲ ಕೆಟ್ಟೋಗಿಲ್ಲ. ಎಲ್ಲ ಕಾಲದಲ್ಲೂ ಒಳ್ಳೆಯವರು ಇರ್ತಾರೆ, ಎಲ್ಲ ಕಾಲದಲ್ಲೂ ಕೆಟ್ಟವರು ಇರ್ತಾರೆ. ಆದರೆ ರೂಢಿಯಾಗ್ಬಿಟ್ಟಿದೆ, ಕಾಲ ಕೆಟ್ಟೋಯ್ತು, ಕಾಲ ಕೆಟ್ಟೋಯ್ತು. ಯಾವುದೇ ಕಾರಣಕ್ಕೂ ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿದವರು ಕೆಡಲಿಕ್ಕೆ ಸಾಧ್ಯ ಇಲ್ಲ. ಕೆಡ್ತಕ್ಕಂಥವ್ರು ಕೇವಲ ಒಂದು 5-10%. ಅವರು ಕೂಡ ಕ್ರಮೇಣ ನಮ್ಮ ಧರ್ಮ, ಪೂಜೆ, ಪುನಸ್ಕಾರ, ಗುರುಗಳು, ಹಿರಿಯರು ಅಂತಕ್ಕಂಥ ಭಾವನೆಗೆ ಕೊನೆಗಾದರೂ ಬಂದೇ ಬರ್ತಾರೆ. ಅದು ಈ ಮಣ್ಣಿನ ಗುಣ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಆ ಒಂದು ದೇವರು, ಗುರುಗಳು, ಗುರು ಹಿರಿಯರ ಮೇಲೆ ಏನು ನಾವು ನಂಬಿಕೆ ಭಕ್ತಿ ಇಟ್ಟಿದ್ದೇವೆ, ಆ ಭಕ್ತಿ ನಮ್ಮ ನಂಬಿಕೆ ಇವತ್ತು ಭಾರತ ಎಂತಹ ಕಷ್ಟಕ್ಕೂ ಸಿಲುಕಿಲ್ಲ. ಇವತ್ತು ಅನೇಕ ಶ್ರೀಮಂತ ರಾಷ್ಟ್ರಗಳು, ಅಭಿವೃದ್ಧಿ ರಾಷ್ಟ್ರಗಳು ಬಹಳಷ್ಟು ತೊಂದರೆಯಲ್ಲಿದೆ. ಭಾಳಷ್ಟು ಶ್ರೀಮಂತ ರಾಷ್ಟ್ರಗಳು ಆರ್ಥಿಕವಾಗಿ ಮುಗ್ಗರಿಸಿ ಹೋಗಿದೆ. ಆದರೆ ಸುಮಾರು 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತದಲ್ಲಿ ಆ ಬಡತನ ಸೋಮಾರಿಯಾಗಿ ಅವನ ಜೀವನವನ್ನು ಕಳ್ಕೋಬೇಕಷ್ಟೇ. ಯಾವೊಬ್ಬ ಮನುಷ್ಯ ಭಾರತೀಯ ಕಷ್ಟಪಟ್ಟು ದುಡಿದ್ರೆ ಅವನಿಗೆ ಬಡತನ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಗ್ರಾಮೀಣ ಪ್ರದೇಶದ ಹಳ್ಳಿಗಳಿಗೆ ಹೋಗ್ರಿ, ಒಂದು ಕಾಲದಲ್ಲಿ ನಾವು ಬರೀ ಗುಡಿಸ್ಲು, ಆ ರೈತನ ಮೈ ಮೇಲೆ ಸರಿಯಾದಂಥ ಬಟ್ಟೆನೇ ನೋಡ್ತಿದ್ದಿಲ್ಲ. ಆದರೆ ಇವತ್ತೊಬ್ಬ ಕೂಲಿ ಕಾರ್ಮಿಕನನ್ನು ನೋಡಿದರೂ ಕೂಡ ಇವತ್ತು ಅವನು ಕೂಡ ಒಳ್ಳೆ ಬಟ್ಟೆ ಧರಿಸಿರ್ತಾನೆ, ಉತ್ತಮವಾದಂಥ ಒಂದು ಮನೆ ನಿರ್ಮಾಣ ಮಾಡಿಕೊಂಡು ಸುಖವಾದ ಜೀವನವನ್ನು ನೆಮ್ಮದಿಯಿಂದ ಅವನ ಜೀವನ ನಡೆಸ್ತಾ ಇದ್ದಾನೆ. ಮತ್ತು ಕಾಲ ಎಲ್ಲಿ ಕೆಟ್ಟೋಯ್ತು ಹೇಳಿ? ಯಾವುದೇ ಕಾರಣಕ್ಕೂ ನಾವು ಆ ಮಾತನ್ನು ಬಿಡಬೇಕು, ಕಾಲ ಕೆಟ್ಟೋಯ್ತು ಅನ್ನೋದು ಬಿಡೋಣ. ನಮ್ಮ ಮನಸ್ಸಿನಲ್ಲಿ ನಾವು ಒಂದು ತೀರ್ಮಾನ ಮಾಡ್ಕೊಳ್ಳೋಣ, ಕಾಲ ಕೆಟ್ಟೋಗಿಲ್ಲ, ದಿನ ದಿನಕ್ಕೆ ಭಕ್ತಿ ಜಾಸ್ತಿ ಆಗ್ತಾ ಇದೆ ಅಂತ ನಾವು ನಮ್ಮ ಮಕ್ಕಳಿಗೆ ಹೇಳಿದರೆ ಆ ಮಕ್ಕಳು ಕೂಡ ಅದೇ ರೀತಿ ವರ್ತನೆ ಮಾಡ್ತವೆ. ನಾವೇ ಕೆಟ್ಟೋಗಿದೆ ಅಂದರೆ ಆ ಮಕ್ಕಳು ಕೆಟ್ಟದ ಕಡೆ ಯೋಚನೆ ಮಾಡ್ತಾರೆ. ಹಾಗಾಗಿ ಇವತ್ತು ಈ ಒಂದು ಪುಣ್ಯಭೂಮಿಯಲ್ಲಿ ಋಷಿಮುನಿಗಳ ಕಾಲದಿಂದ ಆ ತಪಸ್ಸಿನ ಒಂದು ಶಕ್ತಿ ಈ ಮಣ್ಣಿನಲ್ಲಿದೆ. ಈ ಭೂಮಿಯನ್ನು ಯಾರೂ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಭಾರತೀಯರು ಇನ್ನೂ ಹೆಚ್ಚಿಸ್ಕೋಬೇಕು. ಇವತ್ತು ನಾವು ಒಂದನ್ನು ಗಮನಿಸಬೇಕು. ಇವತ್ತು ಇಸ್ರೇಲ್ ಬಹಳ ಸಣ್ಣ ದೇಶ. ಆ ಇಸ್ರೇಲಿನ 100 ಪಟ್ಟು ಹೆಚ್ಚು ವೈರಿಗಳು ಇದ್ದಾರೆ. ಆದರೆ ಅವರಲ್ಲಿರ್ತಕ್ಕಂಥ ನಮ್ಮ ದೇಶ, ನಮ್ಮ ಭೂಮಿ, ನಮ್ಮ ಧರ್ಮ ಉಳಿಸ್ಕೋಬೇಕು ಅಂತೇಳಿ ಇವತ್ತು ಅವರು ವಿಶ್ವದಲ್ಲಿ ಯಾರಿಗೂ ಎದುರಲ್ಲ. ಅಮೇರಿಕಕ್ಕೂ ಕೂಡ ಅನೇಕ ವಿಜ್ಞಾನಗಳನ್ನು ತಿಳಿಸ್ಕೊಟ್ಟಂಥದ್ದು ಇಸ್ರೇಲ್. ಹಾಗಾಗಿ ನಾವು ನಮ್ಮ ಪುಣ್ಯ ಭೂಮಿಯನ್ನು ಪೂಜಿಸಿದರೆ, ನಮ್ಮ ತಂದೆ ತಾಯಿಗಳನ್ನು ಪೂಜಿಸಿದರೆ ಆ ಎಲ್ಲ ಶಕ್ತಿ ನಮಗೆ ಬರ್ತದೆ. ಹಾಗಾಗಿ ನಾವು ಇನ್ನೂ ಭಕ್ತಿ ಧರ್ಮ ಅಂದರೆ ಏನಪ್ಪ ಅಂದರೆ ನ್ಯಾಯವಾಗಿ ನಡೀತಕ್ಕಂಥದ್ದೇ ಭಕ್ತಿ, ನ್ಯಾಯ, ಧರ್ಮ ಅಷ್ಟೇ. ನಾವು ನ್ಯಾಯವಾಗಿದ್ದರೆ ಅದೇ ದೇವರು, ಅದೇ ಧರ್ಮ, ಅದೇ ಗುರುಗಳು. ಗುರುಗಳು ಹೇಳೋದಾದರೂ ಅಷ್ಟೇ. ಹಾಗಾಗಿ ನಾವೆಲ್ಲ ಮುಂದಿನ ದಿನದಲ್ಲಿ ಮುಂದಿನ ಪೀಳಿಗೆಗೆ ಗೌರವ ಕೊಡ್ತಕ್ಕಂಥದ್ದು, ಪೂಜಿಸ್ತಕ್ಕಂಥದ್ದು, ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು, ಅದನ್ನು ನಾವೊಂದು ಪಾಠವನ್ನಾಗಿ ಮಾಡೋಣ. ನಾವು ಹೇಳ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಇವತ್ತೊಂದು ಮಗು ನಮ್ಮಲ್ಲಿ ಇದ್ದಂಥ ಸಂದರ್ಭದಲ್ಲಿ ಗುರುಗಳು ನೋಡಿದ ತಕ್ಷಣ ಆ ಮಗುನೂ ಕೂಡ ಹೋಗಿ ಎಷ್ಟರ ದುಡ್ಡು ಕೊಟ್ಟು ನಮಸ್ಕಾರ ಮಾಡಬೇಕು ಅಂತ ಆ ಮಗುಗೂ ಕೂಡ ಬರ್ತಾ ಇದೆ. ಹಾಗಾಗಿ ಇವತ್ತು ನಾವೆಲ್ಲ ನಮ್ಮ ದೇಶ, ನಮ್ಮ ಧರ್ಮದ ಉಳಿವಿಗೋಸ್ಕರವಾಗಿ ಪ್ರಾಮಾಣಿಕವಾಗಿ ನಮ್ಮ ದೇವರು, ಗುರು ಹಿರಿಯರ ಬಗ್ಗೆ ಗೌರವವನ್ನು ಸಲ್ಲಿಸೋದ್ರ ಮೂಲಕ ದೇಶವನ್ನು ಕಟ್ಟೋಣ ಅಂತಕ್ಕಂಥ ಮಾತನಾಡುತ್ತಾ, ಶ್ರೀಗಳವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಆ ಭಗವಂತನ ಆಶೀರ್ವಾದ, ರೇಣುಕರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ನನಗೂ ಕೂಡ ಈ ದಿನ ಗೌರವಿಸಿದರು. ಇವತ್ತು ಇದು ಸರ್ಕಾರ ಕೊಟ್ಟಿದ್ದು, ಸರ್ಕಾರ ಕೊಟ್ಟಿದ್ದಂದರೆ ನೀವು ಕೊಟ್ಟಂಥ ತೆರಿಗೆ ಹಣದಿಂದ ಸರ್ಕಾರ ನಮಗೆ ಅನುದಾನ ಕೊಡುತ್ತಷ್ಟೇ, ನಾನೇನು ಮನೆಯಿಂದ ಕೊಟ್ಟಿದ್ದಲ್ಲ. ಆದರೂ ಕೂಡ ಗುರುಗಳವರು ಒಂದು ಅಭಿಮಾನದಿಂದ ಸನ್ಮಾನಿಸಿದರೆ ನಾನು ಶ್ರೀಗಳವರ ಪಾದಗಳಿಗೆ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ ತಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
Nakshatra TV local news, ಇದು ನಿಮ್ಮದೇ ಧ್ವನಿ.